ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲ? ನಾನಿವತ್ತು ಸಾಫ್ಟಾದ ಇಡ್ಲಿ ಕಡಿಮೆ ಉದ್ದಿನಬೇಳೆ ಬಳಸಿ ಹೇಗೆ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೇನೆ. ಇದಕ್ಕೆ ನಾನು 4 ಕಪ್ಪಿನಷ್ಟು ಇಡ್ಲಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಈಗ ಅದನ್ನು ನೀರು ಹಾಕ್ಬಿಟ್ಟು ನೆನೆಸಲು ಇಡ್ತೇನೆ. ಒಂದು 4ರಿಂದ 5 ಗಂಟೆ ನೆನೆಬೇಕು. ಈಗ 1 ಕಪ್ಪಿನಷ್ಟು ಉದ್ದಿನಬೇಳೆ ತಗೊಳ್ಳಿದ್ದೇನೆ ನಾನು. ಒಂದೇ ಕಪ್ಪಿನಷ್ಟು ತಗೊಂಡದ್ದು, ಮತ್ತು ಯಾವ ಸಹ ಬೇರೆ ಇಂಗ್ರೀಡಿಯೆಂಟ್ಸ್ ತಗೊಳ್ಳಿಲ್ಲ. ಮತ್ತು ನಾನು ಬಳಸಿದ್ದು ನಾನು ಮಾಡುವಂಥ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್. ಈಗ ನೋಡಿ, ಇದು 5 ಗಂಟೆ ಆಗಿದೆ, ಚೆನ್ನಾಗಿ ನೆಂದಿದೆ. ಈಗ ಫಸ್ಟ್ ನಾನು ಉದ್ದಿನಬೇಳೆಯನ್ನು ರುಬ್ತಾ ಇದ್ದೇನೆ. ನೋಡಿ, ಉದ್ದಿನಬೇಳೆ ರುಬ್ಬುವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಬಬೇಕು. ಈ ಥರ ಎಷ್ಟು ನೀರು ಹಾಕಿದರೆ ಸಾಕು. ನೋಡಿ, ಹೀಗೆ ನುಣ್ಣಗೆ ಪೇಸ್ಟ್ ಆಗಬೇಕು. ಹೀಗೆ ಸಾಫ್ಟ್ ಪೇಸ್ಟ್ ಆದರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಅದೇ ಮಿಕ್ಸಿ ಜಾರಿಗೆ ನಾನೀಗ ಇಡ್ಲಿ ರೈಸನ್ನು ಸಾಕ್ಬಿಟ್ಟು ಈಗ ರುಬ್ಬಬೇಕು. ಈಗ ರುಬ್ಬಲಿಕ್ಕೆ ನಾನು ನೀರು ಬಳಸ್ತಾ ಇಲ್ಲ, ಅದರ ಬದಲಿಗೆ ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಬಳಸ್ತಿದ್ದೇನೆ. ಈಗ ನಾವು ಈಗ ಇಡ್ಲಿ ದೋಸೆ ಇವತ್ತು ರುಬ್ಬುದಿದ್ದರೆ ನಿನ್ನೆ ನಾವು ಇದನ್ನು ಮಾಡಿಟ್ಟಿರಬೇಕು. ಈಗ ಒಂದು ತೆಂಗಿನಕಾಯಿ ತಗೊಂಡ್ಬಿಟ್ಟು ಅದರ ನೀರನ್ನು ಯೂಸ್ ಮಾಡಬೇಕು. ನೀವು ಬೇಕಾದರೆ ಇಲ್ಲಿ 2 ತೆಂಗಿನಕಾಯಿ ನೀರನ್ನು ಸಹ ಯೂಸ್ ಮಾಡ್ಬೋದು. ನಾನು ಒಂದು ತಗೊಂಡಿದ್ದೇನೆ. ಸ್ವಲ್ಪ ಇದಕ್ಕೆ ನೀರು ಹಾಕ್ತಿದ್ದೇನೆ. ನೀರು ಹಾಕ್ಬಿಟ್ಟು ಇದಕ್ಕೆ ಒಂದು ಬ್ರೆಡ್ ಸ್ಲೈಸನ್ನು ತಗೊಂಡು ಅದನ್ನು ಸಣ್ಣಗೆ ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಈ ನೀರಿಗೆ ಹಾಕಬೇಕು. ನಾವು ಸಣ್ಣ ಸಣ್ಣ ಕಟ್ ಮಾಡಬೇಕು. ಈಗ ಇದನ್ನು ನೆನೆಯಲು ಬಿಡಬೇಕು. ನೆನೆದಾದಮೇಲೆ ಇದನ್ನು ಒಂದು ಬಾಟ್ಲು ತಗೊಂಡಿದ್ದೇನೆ. ಈ ಬಾಟ್ಲು ಒಳಗಡೆ ಎಲ್ಲವನ್ನು ಸಾಕಬೇಕು. ನಾವು ಇದರ ನೀರನ್ನು ಸಾಕಬೇಕು. ಇದು ನಾವು ಇವತ್ತು ಇಡ್ಲಿ ರುಬ್ಬುದಿದ್ರೆ ನಿನ್ನೆ ಮಾಡಿಟ್ಟಿರಬೇಕು, ಒಂದು ದಿವಸ ಆಗಿರಬೇಕು. ಈಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಎಲ್ಲಿಯಾದರೂ ಬೆಚ್ಚಗಿರುವ ಜಾಗದಲ್ಲಿ ಇಡಬೇಕು. ಇದನ್ನೀಗ ಮರುದಿವಸ ನಾನೀಗ ಇಡ್ಲಿ ಇವತ್ತು ರುಬ್ತಿದ್ದೇನೆ ಅಂತ ಹೇಳಿದರೆ ಇವತ್ತು ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ಈಗ ನೋಡಿ, ಇದನ್ನು ಚೆನ್ನಾಗಿ ನಾನು ಕಿವುಚುತ್ತಾ ಇದ್ದೇನೆ. ಈ ರೀತಿ ಕಿವುಚಬೇಕು. ಈಗ ನಾನು ಇದನ್ನು ಇಡ್ಲಿಗೆ ರುಬ್ಬುವಾಗ ಹಾಕಬೇಕು. ಆ ನೀರಲ್ಲೇ ನಾವು ರುಬ್ಬಬೇಕು ಇಡ್ಲಿಯನ್ನು. ಈಗ ನೋಡಿ, ರುಬ್ಬಿ ತಂದಿದ್ದೇನೆ. ಇದನ್ನು ನಾನು ಈಗ ಉದ್ದಿನಬೇಳೆ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೇ ಡೈರೆಕ್ಷನಲ್ಲಿ ನಾವು ಯಾವಾಗಲೂ ಮಿಕ್ಸ್ ಮಾಡುವಾಗ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ಈಗ ಇದನ್ನು ಮುಚ್ಚಳ ಮುಚ್ಚಿ ನಾವು ಇಡಬೇಕು. ನಾನಿವತ್ತು ಸಂಜೆ ರುಬ್ಬಿದರೆ ನಾಳೆ ಬೆಳಗ್ಗೆ ತನಕ ಇಡ್ತಾ ಇದ್ದೇನೆ, ಓವರ್ ನೈಟ್ ಇಡ್ತಿದ್ದೇನೆ. ಈಗ ಬೆಳಗ್ಗೆ ಆಗಿದೆ. ಈಗ ನೋಡಿ, ಎಷ್ಟು ಆಗಿ ಕ್ರೀಮಿ ಆಗಿ ಬಂದಿದೆ ನೋಡಿ ಹಿಟ್ಟು. ಈ ರೀತಿ ಬರಬೇಕು ಇಡ್ಲಿ ಮಾಡುವಾಗ. ಆವಾಗ ಇಡ್ಲಿ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಉಪ್ಪು ಹಾಕಲಿಲ್ಲ, ಬೆಳಗ್ಗೆನೇ ಉಪ್ಪು ಹಾಕ್ತಿದ್ದೇನೆ. ಉಪ್ಪು ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈಗ ನಾನು ಇಡ್ಲಿ ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು.
ಈಗ ಇಡ್ಲಿ ಹಿಟ್ಟನ್ನು ಹಾಕ್ತಿದ್ದೇನೆ ನಾನು ಇದಕ್ಕೆ. ಇದಕ್ಕೆ ಜಾಸ್ತಿ ಉದ್ದಿನ ಬೇಳೆ ಬೇಕಂತ ಇಲ್ಲ, ಕಡಿಮೆ ಉದ್ದಿನ ಬೇಳೆ ಹಾಕಿದರೆ ಸಾಕಾಗುತ್ತೆ. ನಾನಿಲ್ಲಿ ನೀರನ್ನು ಬಿಸಿಗಿಟ್ಟಿದ್ದೇನೆ ಇಡ್ಲಿ ಪಾತ್ರೆಯಲ್ಲಿ. ಬಿಸಿಗಿಟ್ಟು ಒಂದೊಂದೇ ಈಗ ಇಡ್ಲಿ ಪ್ಲೇಟನ್ನು ಇಡ್ತಾ ಇದ್ದೇನೆ. ಇಟ್ಬಿಟ್ಟು ಈಗ ಮುಚ್ಚಳ ಮುಚ್ಚಿಬಿಟ್ಟು ನಾವು ಇಡ್ಲಿ ಯಾವಾಗಲೂ ಬೇಯಿಸುವಾಗ 10 ನಿಮಿಷ ಬೇಯಿಸಬೇಕು, ಅದಕ್ಕಿಂತ ಜಾಸ್ತಿ ನಾವು ಬೇಯಿಸಲಿಕ್ಕೆ ಬಾರ್ದು. ಈಗ ಆಫ್ ಮಾಡ್ತಿದ್ದೇನೆ ಇಡ್ಲಿಯನ್ನು 10 ನಿಮಿಷ ಬೇಯಿಸಾದ ಮೇಲೆ. ಈಗ ನೋಡಿ ಸಾಫ್ಟಾದ ಇಡ್ಲಿ ಬಂದಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ ಇಡ್ಲಿ. ಈಗ ಇದನ್ನು ನಾನು ತೆಗಿತಾ ಇದ್ದೇನೆ ಹೀಗೆ ಚಾಕುವಿನಿಂದ. ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಒಂದು ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಇಡ್ಲಿ. Thank you.